Hi ನಮಸ್ತೆ ಎಲ್ರಿಗೂ, welcome back to Bojana Upahara YouTube ಚಾನಲ್ಗೆ ನಿಮಗೆಲ್ರಿಗೂ ಸುಸ್ವಾಗತ. ಅಕ್ಕಿಯನ್ನು ನೆನೆಸಬೇಕು, ರುಬ್ಬಬೇಕು ಅನ್ನೋ ತಲೆನೋವೇ ಬೇಡ ನಿಮಗೆ ಅಲ್ವಾ? ಸೊ ಈ ಈಸಿ ಮೆಥಡಲ್ಲಿ ಸಿಂಪಲಾಗಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಸೆಟ್ ದೋಸೆನ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಶೀರ್ವಾದಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ಅರ್ಧ ಕೆ ಜಿ ಅಕ್ಕಿ ಹಿಟ್ಟಿಗೆ ನೀವು ಕಾಲ್ಪಾವಷ್ಟು ಉದ್ದಿನಬೇಳೆಯನ್ನು ನೆನೆ ಹಾಕಬೇಕು. ಜಸ್ಟ್ ನೀವು ಒಂದು ಫೈವ್ ಅವರ್ ನೆನೆಸಿದ್ರೆ ಸಾಕು, ಬೇಗನೆ ಇದು ನೆನೆಯುತ್ತೆ. ಸೊ ನೋಡಿ, ಟೀ ಕುಡಿಯುವಂಥ ಲೋಟದಲ್ಲಿ ಒಂದು ಲೋಟ ನಾನು ಉದ್ದಿನಬೇಳೆಯನ್ನು ಹಾಕ್ಕೊತಾ ಇದ್ದೀನಿ. ಫೈವ್ ಅವರ್ ಆದಮೇಲೆ ಈ ಥರ ಚೆನ್ನಾಗಿ ನೆಂದಿರುತ್ತೆ. ಸೊ ಇದನ್ನು ನೀವು ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗೆ ನೀವು ರುಬ್ಕೊಳ್ಳಿ. ನೋಡಿ, ಅರ್ಧ ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ನಾನು ನಾರ್ಮಲಾಗಿ ಮಿಲ್ಲಿಗೆ ಹಾಕ್ಸಿಲ್ಲ. ಚೆನ್ನಾಗಿ ಅಕ್ಕಿಯನ್ನು ವಾಶ್ ಮಾಡಿಬಿಟ್ಟು ಎರಡು ದಿನ ನೀರಲ್ಲಿ ನೆನೆ ಹಾಕಬೇಕು. ಮತ್ತು ಎರಡು ದಿನ ಆದಮೇಲೆ ನೀವು ನೀರೆಲ್ಲ ಬಗ್ಸ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಮಿಲ್ ಮಾಡಿಸಿ ಇಡೋದ್ರಿಂದ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಒಂದೇ ಸಾರಿ ಎರಡು ಕೆ ಜಿಯಷ್ಟು ಅಕ್ಕಿಯನ್ನು ಮಿಷಿನಿಗೆ ಕೊಟ್ಬಿಟ್ಟು ಈ ಥರ ಹಿಟ್ಟನ್ನ ಮಾಡಿಸ್ಕೊಂಡು ಮನೆಯಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ನೀವು ಯಾವಾಗ ದೋಸೆ ಮಾಡ್ಕೋಬೇಕು ಆ ಟೈಮ್ನಲ್ಲಿ ಈ ಥರ ಜಸ್ಟ್ ರುಬ್ಬಿಟ್ಟು ರುಬ್ಬಬೇಕು, ಹಾಗೆ ಕಲಿಸ್ಕೋಬೇಕು ಅಷ್ಟೇ. ನೋಡಿ, ರುಬ್ಬಿರುವಂಥ ಮಿಶ್ರಣವನ್ನು ಅಕ್ಕಿ ಹಿಟ್ಟಿಗೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದೇ ಸತಿ ನೀರನ್ನು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನೀವು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಕಲಿಸ್ಬೇಕಾದ್ರೂ ಅಷ್ಟೇ, ಯಾವುದೇ ಗಂಟೇನೂ ಆಗಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಅದು ಅಂದರೆ ತುಂಬಾ ತಲೆನೋವು ಬರುತ್ತೆ, ಅಕ್ಕಿ ನೆನೆಸ್ಬೇಕು, ರುಬ್ಬಬೇಕು ಅಲ್ವಾ? ಸೊ ತುಂಬಾ ಈಸಿ ಮೆಥಡ್ ಇದು. ನೋಡಿ, ಹಿಟ್ಟನ್ನು ನಾನು ಈ ಥರ ಕಲಿಸ್ಕೊಂಡಿದ್ದೀನಿ. ಮೇಲಿಂದ ಹಾಕಿದಾಗ ಈ ಥರ ಚೆನ್ನಾಗಿ ಉದುರಬೇಕು, ಆ ಥರ ಕಲಿಸ್ಕೊಳ್ಳಿ. ಓವರ್ ನೈಟ್ ಬಿಡಬೇಕು. ಸೇ ಹಿಂದಿನ ದಿನ ನೀವು ಮಾಡಿಟ್ಟರೆ ಬೆಳಿಗ್ಗೆ ನೀವು ದೋಸೆ ಹಾಕೋಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ನಾನು ಕಲಿಸ್ಬಿಟ್ಟು ಓವರ್ ನೈಟ್ ಬಿಡ್ತಾ ಇದ್ದೀನಿ. ಮರುದಿನ ಬೆಳಿಗ್ಗೆ ನೀವು ಹಿಟ್ಟನ್ನು ನೋಡಿದಾಗ ಈ ಥರ ಚೆನ್ನಾಗಿ ಉಬ್ಬಿರುತ್ತೆ. ಸೊ ನೀವು ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಮತ್ತು ರುಚಿಗೆ ಅನುಗುಣವಾಗಿ ಉಪ್ಪು ಮತ್ತು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕ್ಕೊಳ್ಳಿ. ಈ ಸಕ್ಕರೆ ಹಾಕುವುದರಿಂದ ದೋಸೆಯ ಬಣ್ಣ ಕೆಂಪು ಬರುತ್ತೆ. ಸೊ ಅದರಿಂದ ನಾನು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನಷ್ಟು ಅಷ್ಟೇ ನೀವು ಹಾಕ್ಕೊಳ್ಳಿ ಅಡುಗೆ ಸೋಡಾ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನ್ ಮಾಡಿಬಿಟ್ಟು ನಾನ್ ಸ್ಟಿಕ್ ತವಾನ ಇಟ್ಕೊಳ್ಳಿ. ಕಬ್ಬಿಣದ ತವಾದಲ್ಲಿ ಹಾಕಿದಾಗ ಬೇಗ ಎದ್ದೇಳೋಲ್ಲ. ಸೊ ಈ ಥರ ನಾನ್ ಸ್ಟಿಕ್ ತವಾನ ಯೂಸ್ ಮಾಡಿದ್ರೆ ಬೇಗನೆ ಇಳಿಯುತ್ತೆ ಅಂತ ನಾನು ಈ ತವಾನ ಯೂಸ್ ಮಾಡ್ತಾಯಿದ್ದೀನಿ.
ನೋಡಿ, ಸೆಟ್ ದೋಸೆ ಹಾಕೊತಾ ಇದ್ದೀನಿ. ನೀವು ದೋಸೆ ಹಾಕುವಂತಹ ಸಮಯದಲ್ಲಿ ಫ್ಲೇಮ್ ಅಂದರೆ ತುಂಬಾ ಸಣ್ಣ ಉರಿಯಲ್ಲಿ ಹಾಕೊಳ್ಳಿ. ಮತ್ತು ಬೇಕಾದ್ರೆ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ. ಮತ್ತು ತವಾನು ಹೀಟ್ ಆಗಲ್ಲ, ಕಡಿಮೆ ಆಗಲ್ಲ, ಒಂದೇ ಥರ ಟೆಂಪ್ರೇಚರ್ ಇರುತ್ತೆ ಅಂತ ನಾನು ಈ ಪ್ರೊಸೆಸ್ನ ಹೇಳ್ತಾ ಇದ್ದೀನಿ. ಈ ಥರ ಪ್ಲೇಟ್ ಮುಚ್ಚಿ ಮಾಡೋದ್ರಿಂದ ಬೇಗನೆ ಬೇಯುತ್ತೆ ಅಂತ ಪ್ಲೇಟ್ನ ಮುಚ್ತಾ ಇದ್ದೀನಿ.
Set dosa.
ಹಾಕಿದಾಗ ನೀವು ಜಾಸ್ತಿ ಅಗಲ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪನೇ ಹಾಕೊಳ್ಳಿ. ನೋಡಿ, ನಾನು ಪ್ಲೇಟ್ನ ರಿಮೂವ್ ಮಾಡ್ತಾ ಇದ್ದೀನಿ. ಈ ಒಂದು ತವಾಗಳಿಗೆ ಎಣ್ಣೆ ಹಾಕುವಂಥ ಅವಶ್ಯಕತೆ ಇಲ್ಲ, ನೀವು ಬೇಕು ಅಂದರೆ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಬೇಗನೆ ಚೆನ್ನಾಗಿ ಎದ್ದೇಳುತ್ತೆ ಕೂಡ ಇದು. ನೋಡಿ, ಪರ್ಫೆಕ್ಟಾಗಿ ಆಗಿದೆ. ಎರಡು ಸೆಟ್ ನೀವು ಬೇಯಿಸ್ಕೋಬೇಕು. ಫೈನಲಿ ನೋಡಿ, ತುಂಬಾ ಸಾಫ್ಟ್ ಆದಂತಹ ಸೆಟ್ ದೋಸೆ ರೆಡಿಯಾಗಿದೆ. ನನ್ನ ಪ್ರೀತಿಯ ವೀಕ್ಷಕರೇ, ಬನ್ನಿ ನನ್ನ ಜೊತೆಗೆ ತಿಂಡಿ ಮಾಡೋಣ. ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ರೆಸಿಪಿಯೊಂದಿಗೆ ನಿಮಗೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.